ಅಲ್ಲಿ ನೋಡಿ ಸರ್.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕ್ಲೀನ್ ಆಗಿ ನೋಡಬಹುದು ಹೇಗೆ ಗೂಂಡಾಗಳು ಸುಮ್ನಿರೋ ಯೂಟ್ಯೂಬರ್ಗಳ ಮೇಲೆ ಸಿಕ್ಕ ಸಿಕ್ಕಿದ್ರಲ್ಲಿ ಹಲ್ಲೆ ಮಾಡ್ತಾರೆ. ಅಸಲಿಗೆ ಈ ಗೂಂಡಾಗಳು ಯಾರು ಗೊತ್ತಾ? ಇವರನ್ನ ಇಲ್ಲಿಗೆ ಕಳಿಸಿದೋರು ಯಾರು ಅಂತ ವಿತ್ ಪ್ರೂಫ್ ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಇನ್ನು ಸೌಜನ್ಯ ಪ್ರಕರಣದಲ್ಲಿ ಮಾತನಾಡಿದ ಇನ್ವಾಲ್ವ್ ಆಗಿರುವ ವ್ಯಕ್ತಿಗಳು ಇಲ್ಲಿ ಹಲ್ಲೆಗೆ ನಿಂತಿದ್ದಾರೆ. ಹೊಟ್ಟೆಗೆ ಅನ್ನ ತಿನ್ನುವ ಯಾವೊಬ್ಬ ಮನುಷ್ಯ ಕೂಡ ಇವರನ್ನ ಕ್ಷಮಿಸೋದಿಲ್ಲ. ಇವರು ಮಾಡಿರುವ ನೀಚ ಕೃತ್ಯ ಅಂತಹದ್ದು. ಇನ್ನು ಇವರ ದೌರ್ಜನ್ಯವನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀವಿ. ಅದಕ್ಕೂ ಮುನ್ನ ಈ ರೌಡಿಗಳಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ I support YouTubers ಅಂತ ಪ್ರತಿಯೊಬ್ಬರು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿನ್ನೆ ಬಿಗ್ ಬಾಸ್ನ ರಜತ್ ರವರು ಸೌಜನ್ಯರ ಮನೆಗೆ ಭೇಟಿ ನೀಡುತ್ತಾರೆ. ಸೌಜನ್ಯ ಮನೆಯವರನ್ನ ಮಾತನಾಡಿಸಿ ಇನ್ನೇನು ಹೊರಡುವಷ್ಟರಲ್ಲಿ ಅಲ್ಲಿಗೆ ದಿಢೀರ್ ಎಂದು ಒಂದು ಮೂರ್ನಾಲ್ಕು ವ್ಯಾನ್ಗಳಲ್ಲಿ ಗೂಂಡಾಗಳು ಬಂದು ಬೇಕಂತಲೇ Kudla Rampage YouTuber, United Media, Sanchari Studio ಯೂಟ್ಯೂಬರ್ಗಳ ಮೇಲೆ ಏಕಾಏಕಿ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಮತ್ತು ಲಕ್ಷಾಂತರ ರೂಪಾಯಿ ಕ್ಯಾಮ್ರಾನೆಲ್ಲ ಪುಡಿ ಪುಡಿ ಮಾಡ್ತಾರೆ. ಇವರಿದ್ದಿದ್ದು ಐದರಿಂದ ಹತ್ತು ಜನ ಮಾತ್ರ. ಅವರ ಮೇಲೆ ಸುಮಾರು ನಲವತ್ತರಿಂದ ಐವತ್ತು ಗೂಂಡಾಗಳು ದಿಢೀರೆಂದು ಹಲ್ಲೆ ಮಾಡುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ಇಲ್ಲಿ ನೀವು ನೋಡಬಹುದು ಈ ಬಿಳಿ ಶರ್ಟ್ ಹಾಕಿರೋ ವ್ಯಕ್ತಿ ಹೇಗೆ ಗೂಂಡಾ ರೀತಿ ವರ್ತಿಸಿದ್ದಾರೆ. ಈತ ಬೇರ್ಯಾರೂ ಅಲ್ಲ, ಸೌಜನ್ಯ ಪ್ರಕರಣದಲ್ಲಿ ಯಾವಾಗ್ಲೂ ಕೂಡ ಟಿವಿಯ ಮುಂದೆ ಬಂದು ಮಾತನಾಡುತ್ತಿದ್ದ ಧೀರಜ್ ಜೈನ್ ಇವನು. ಇವನಿಗೆ ಧರ್ಮಸ್ಥಳದಲ್ಲಿ ಒಂದು ಅಂಗಡಿ ಇದೆ. ಇವರ ತಂದೆ ಕೂಡ ಸುಮಾರು ನಲವತ್ತು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಅನ್ನಪೂರ್ಣೇಶ್ವರಿ ಛತ್ರ ಮತ್ತು ಎಲೆಕ್ಟ್ರಿಕ್ ಸೆಕ್ಷನ್ ಅನ್ನು ನೋಡ್ಕೊಳ್ತಿದ್ದಾರೆ. ಇವರೆಲ್ಲರೂ ಕೂಡ ಸೇರಿ ಈ ಹಲ್ಲೆ ಮಾಡಿರೋದು. ಆದರೆ ಇದನ್ನು ನಮ್ಮ ಟಿವಿ ನ್ಯೂಸ್ ಚಾನೆಲ್ಗಳು ಕರ್ನಾಟಕ ಜನತೆಗೆ ದಿಕ್ಕು ತಪ್ಪಿಸುತ್ತಿದ್ದಾರೆ. ಅಲ್ಲಿನ ಸ್ಥಳೀಯರಿಂದ ಸುಳ್ಳು ಸುದ್ದಿ ಮಾಡಿದವರಿಗೆ ಗೂಸ ಧರ್ಮದೇಟು ಅಂತೆಲ್ಲ ಬಾಯಿಗೆ ಬಂದಂತೆ ತಪ್ಪು ಮಾಹಿತಿಗಳನ್ನ ನೀಡುತ್ತಿದ್ದಾರೆ. ಈ ನ್ಯೂಸ್ ಚಾನೆಲ್ಗಳಿಗೆ ಏನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ದಿದ್ರೆ ಈ ರೀತಿ ಪ್ರಸಾರ ಮಾಡ್ತಿರ್ಲಿಲ್ಲ. ಒಂದೊಂದು ಸಲ ದರ್ಶನ್ ರವರು ಈ ಮಾಧ್ಯಮಗಳಿಗೆ ಉಗಿದಿದ್ದು ಸರಿ ಅಂತ ಕೂಡ ಅನ್ಸ್ಬಿಡುತ್ತೆ. ಅಲ್ಲಿ ಯೂಟ್ಯೂಬರ್ಗಳೇನೋ ಸುಳ್ಳು ಸುದ್ದಿ ಹಬ್ಬಿಸುತ್ತಿರ್ಲಿಲ್ಲ. ಕೇವಲ ಅಲ್ಲಿ ಸಿಕ್ಕ ಅಸ್ಥಿ ಪಂಜರಗಳಾಗಲಿ ಅಥವಾ ಪಳೆಯುಳಿಕೆಗಳಾಗಲಿ ಅದರ ಬಗ್ಗೆ ಜನರಿಗೆ ಮಾಹಿತಿಯನ್ನ ಮುಟ್ಟಿಸುತ್ತಿದ್ರು ಅಷ್ಟೇ. ಅಷ್ಟಕ್ಕೆ ಇವರು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಅಂತೆಲ್ಲ ಖ್ಯಾತೆ ತೆಗೆದು ಈ ರೀತಿ ಹಲ್ಲೆ ಮಾಡಿದ್ದಾರೆ ಗೂಂಡಾಗಳು.
ಇನ್ನು ನಮ್ಮ ನಾಲಾಯಕ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರನ್ನ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾರೆ. ಏನ್ ಸರ್ ಈ ರೀತಿ ಮಾಧ್ಯಮಗಳ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಅಂದ್ರೆ ಆಯಪ್ಪ ಕೊಟ್ಟ ಉತ್ತರ ಏನಂದ್ರೆ, ನನಗೆ ಗೊತ್ತಿಲ್ಲ, ವಿಚಾರ ತಿಳಿದುಕೊಂಡು ಹೇಳ್ತೀನಿ ಅಂತಾರೆ. ಅಸಲಿಗೆ ಧರ್ಮಸ್ಥಳದಲ್ಲಿ ಏನು ತಪ್ಪೇ ನಡೆದಿಲ್ಲ ಅಂದ್ರೆ ಎಸ್ ಐ ಟಿ ಇದೆಯಲ್ವಾ, ತನಿಖೆ ಮಾಡಿದೆ ಅಲ್ವಾ, ಅಷ್ಟರಲ್ಲಿ ಈ ಗೂಂಡಾ ವರ್ತನೆ ಯಾಕೆ ಬೇಕಾಗಿತ್ತು? ಯಾಕಂದ್ರೆ ಸತ್ಯ ಹೊರಗೆ ಬರುತ್ತಿದೆ. ಮೊದಲು ಭೀಮಾ ಬಂದು ತಪ್ಪೊಪ್ಪಿಕೊಂಡ, ಆನಂತರ ಜಯಂತ್ ಎಂಬುವ ವ್ಯಕ್ತಿ ಬಂದು ಮತ್ತೆ ಆರು ಸ್ಥಳೀಯರು ಸಾಕ್ಷಿ ಹೇಳಲು ಮುಂದೆ ಬಂದಿದ್ದಾರೆ ಎಂದ ಕೂಡಲೇ ಎಲ್ಲಿ ಸತ್ಯ ಪ್ರಪಂಚಕ್ಕೆ ತಿಳಿದು ಬಿಡುತ್ತೋ ಎಂದು ಅಲ್ಲಿನ ಡಿ ಗ್ಯಾಂಗ್ಗೆ ಅಂದ್ರೆ ಧರ್ಮಸ್ಥಳ ಗ್ಯಾಂಗ್ಗೆ ಭಯ ಶುರುವಾಯಿತು. ಎಸ್ ಐ ಟಿಯ ಕಾರ್ಯಾಚರಣೆಯನ್ನು ದಿಕ್ಕು ತಪ್ಪಿಸೋಕೆ ಅಲ್ಲಿನ ಸೋಕಾಲ್ಡ್ ಗೂಂಡಾಗಳು ಈ ರೀತಿ ಮಾಡುತ್ತಿದ್ದಾರೆ. ಇನ್ನು ಧರ್ಮಸ್ಥಳದಲ್ಲಿ ಇವತ್ತು ಎಸ್ ಐ ಟಿ ತಂಡ ನಡೆಸಿರುವ ಶೋಧದಲ್ಲಿ ಏನೇನು ಸಿಕ್ಕಿದೆ ಅಂತ ವಿವರವಾಗಿ ನಾವು ನಿಮ್ಗೆ ತೋರಿಸ್ತೀವಿ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳ ಫೈಲ್ಸ್ ಏನು ನಡೀತಾ ಇದೆ, ಅಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ ಸತತವಾಗಿ. ಎಸ್ ಐ ಟಿ ತಂಡ ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಎಲ್ಲ ಪಾಯಿಂಟ್ಸ್ನ ಒಂದೊಂದಾಗಿ ಸ್ಟೆಪ್ ವೈಸ್ ಅದನ್ನ ಕಾರ್ಯಾಚರಣೆ ನಡೆಸ್ತಾ ಬರ್ತಾ ಇದ್ದಾರೆ. ಆದರೆ ಒಂದು, ಎರಡು, ಮೂರು, ನಾಲ್ಕು, ಐದು ಇದರಲ್ಲಿ ಏನೂ ಸಿಗ್ಲಿಲ್ಲ. ಆದರೆ ಆರನೇದ್ರಲ್ಲಿ ಸಿಕ್ತು, ಅದೆಲ್ಲ ನಿಮಗೆ ಗೊತ್ತಿದೆ. ಹನ್ನೆರಡು ಮೂಳೆಗಳು, ಅದಕ್ಕಿಂತ ಹೆಚ್ಚಿನ ಮೂಳೆಗಳು ಸಿಕ್ಕಿದೆ. ಅದನ್ನೆಲ್ಲ ಎಫ್ ಎಸ್ ಎಲ್ ತಂಡಕ್ಕೆ ವರ್ಗಾಯಿಸಲಾಗಿದೆ. ಅದ್ರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಮತ್ತು ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದರಲ್ಲೂ ಕೂಡ ಏನೂ ಸಿಗ್ಲಿಲ್ಲ. ಆದರೆ ಹನ್ನೊಂದರಿಂದ ಒಂದು ನೂರು ಮೀಟರ್ ದೂರದಲ್ಲಿರುವ ಬಂಗ್ಲಾ ಗುಡದಲ್ಲಿ ನೂರಕ್ಕಿಂತ ಹೆಚ್ಚು ಮೂಳೆಗಳು ಸಿಕ್ಕಿವೆ ಮತ್ತು ಅಲ್ಲಿ ಅಸ್ಥಿಪಂಜರ ಕೂಡ ಒಂದು ಹೆಣ್ಣು ಮಗಳದಾಗಿದೆ. ಹಾಗೂ ಅಲ್ಲಿ ಬೆನ್ನು ಮೂಳೆ ಮತ್ತು ಮೂರು ಜನರ ಒಂದು ಅಸ್ಥಿಪಂಜರಗಳು ಅಲ್ಲಿ ಸಿಕ್ಕಿದೆ. ಈ ಎಲ್ಲಾ ಮಾಹಿತಿಗಳು ಈಗಾಗಲೇ ನಮಗೆಲ್ಲ ಗೊತ್ತಿರೋ ವಿಷಯನೇ. ಆದರೆ ಹದಿಮೂರನೇ ಒಂದು ಪಾಯಿಂಟ್ನ ಶೋಧ ಕಾರ್ಯವನ್ನ ನಡೆಸೋದಿಕ್ಕೆ ಇನ್ನು ತೀರ್ಮಾನ ಮಾಡೋಕ್ ಮುಂಚೆನೆ ಯಾಕೆ ಅದ್ರ ಬಗ್ಗೆ ಹದಿಮೂರನೇ ಪಾಯಿಂಟ್ ಬೇಡ, ಹದಿನಾಲ್ಕನೇ ಪಾಯಿಂಟ್ನ ಆಯ್ಕೆ ಮಾಡ್ಕೊಂಡ್ರು ಅಂತ ಹೇಳ್ತೀನಿ. ಯಾಕಂದ್ರೆ ಹದಿಮೂರನೇ ಪಾಯಿಂಟ್ ಹತ್ರ ಎರಡು ವಿದ್ಯುತ್ ಕಂಬ ಇತ್ತು ಮತ್ತು ಟ್ರಾನ್ಸ್ಫಾರ್ಮರ್ ಕೂಡ ಇತ್ತು. ಇದು ಬಹಳ ತೊಂದರೆ ಆಗತ್ತೆ ಯಾರಿಗೇ ಆಗ್ಲಿ, ಅಲ್ಲಿ ಕೆಲಸ ಮಾಡೋರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ಅದಷ್ಟೇ ಅಲ್ಲದೆ ಅಲ್ಲಿ ಡ್ಯಾಮ್ ಕೂಡ ಇತ್ತು. ಸೊ ಹಾಗಾಗಿ ಯಾವುದೇ ರೀತಿಯ ಡ್ಯಾಮ್ಗೂ ಕೂಡ ಇದು ಹಾನಿ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ ಇತ್ತು. ಅದಕ್ಕೋಸ್ಕರ ಉತ್ಖನನ ಕಾರ್ಯ ಮತ್ತೆ ಮಾಡೋದು ಬೇಡವಾ ಅನ್ನೋದನ್ನ ಚರ್ಚೆ ನಡೆಸಲಾಯಿತು. ಸೂಕ್ಷ್ಮವಾಗಿ ಮಾಡ್ಬೇಕಾಗತ್ತೆ ಏನೇ ಒಂದು ಮಾಡಿದ್ರು ಅಂತ. ಅಲ್ಲಿ ಅನುಚೇತ್ ರವರು ಕೂಡ ಸ್ಥಳ ಪರಿಶೀಲನೆ, ಅಂದ್ರೆ officer S I T officer ಆದಂತಹ ಅನುಚೇತ್ ರವರು ಕೂಡ ಸ್ಥಳ ಪರಿಶೀಲನೆ ಮಾಡೋದಕ್ಕೆ ಅಂತ ಮಧ್ಯಾಹ್ನ ಹನ್ನೆರಡು ಕಾಲರಿಂದ ಒಂದು ಕಾಲು ಒಂದೂವರೆ ಸುಮಾರು ಒಂದು ಗಂಟೆಗಳ ಕಾಲ ಅಲ್ಲಿ ಸುತ್ತಮುತ್ತ ಓಡಾಡಿ ಅದ್ರ ಬಗ್ಗೆ ಎಲ್ಲ ರೀತಿಯ ಒಂದು ಸ್ಥಳ ಪರಿಶೀಲನೆ ಮಾಡಿಕೊಂಡು ಬರ್ತಾರೆ. ಆಮೇಲೆ ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸ್ದಲೇ ನಾವು ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಚರ್ಚೆಯನ್ನ ಮಾಡ್ತಾರೆ. ಮತ್ತು ನೀರಾವರಿ ಅಧಿಕಾರಿಗಳ ಹತ್ರ ಕೂಡ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಡ್ಯಾಮ್ ಒಡೆದೋಗೋದಾಗ್ಲಿ, ಅಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಅದು ನುಗ್ಗೋದಾಗ್ಲಿ ನೀರು, ಆ ರೀತಿ ಏನು ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಅವರು ನೀರಾವರಿ ಅಧಿಕಾರಿಗಳ ಹತ್ರ ಕೂಡ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಇದು ಆಗುತ್ತೋ ಇಲ್ವೋ ಅಂತ ಅದ್ರ ಬಗ್ಗೆ ಇನ್ನ ಆಫೀಸರ್ಸ್ ಎಲ್ಲರೂ ಕುತ್ಕೊಂಡು ಚರ್ಚೆಯನ್ನ ಮಾಡಿ ಸದ್ಯಕ್ಕೆ ಬೇಡ ಅಂತ ಹೇಳಿ ಹದಿನಾಲ್ಕನೇ ಪಾಯಿಂಟ್ ಕಡೆ ಹೊರಡ್ತಾರೆ. ಅದು ನಿಮಗೆ ಗೊತ್ತಿದೆ, ಹನ್ನೊಂದನೇ ಪಾಯಿಂಟ್ ಇಂದ ಅದು ಕೂಡ ಹತ್ತಿರವಾಗಿರುವಂತ ಒಂದು ಪಾಯಿಂಟ್, ಅದು ಹದಿನಾಲ್ಕನೇ ಪಾಯಿಂಟ್. ಅಲ್ಲೂ ಕೂಡ ಇವತ್ತು ಏನು ಉತ್ಖನನ ಕಾರ್ಯ ನಡೆಸಿದ್ರು. ಅಲ್ಲೂ ಕೂಡ ಇವತ್ತು ಏನೂ ಸಿಗ್ಲಿಲ್ಲ. ಸತತವಾಗಿ ಊಟವನ್ನ ಕೂಡ ಅಲ್ಲೇ ತರಿಸ್ಕೊಂಡು ಕಾರ್ಮಿಕರಿಗೂ ಕೂಡ ಅಲ್ಲೇ ಊಟವನ್ನ ಕೊಡಿಸಿ ಎಲ್ಲಾ ಮಾಡಿದ್ರು ಕೂಡ ಒಂದು ನಿಮಿಷನೂ ಬಿಡುವಿಲ್ದಂಗೆ ಕೆಲಸ ಮಾಡಿದ್ರು ಕೂಡ ಹದಿನಾಲ್ಕನೇ ಪಾಯಿಂಟ್ನಲ್ಲೂ ಕೂಡ ಏನೂ ಸಿಗ್ಲಿಲ್ಲ. ಆದ್ರೆ ಇಲ್ಲಿ ನಮಗೆ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು ಸ್ವಲ್ಪ ಕಳೆ ಬರಹಗಳು ಮತ್ತು ಆ ಬುರುಡೆ ಪೀಸು, ಆ ರೀತಿ ಎಲ್ಲ ಏನೇನು ಸಿಕ್ಕಿದೆ ಆ ಮೂಳೆಗಳು. ಅದು ಬಿಟ್ರೆ ಈ ಒಂದು ಹನ್ನೊಂದನೇ ಪಾಯಿಂಟಿಂದ ನೂರು ಮೀಟರ್ ದೂರದಲ್ಲಿದ್ದ ಬಂಗ್ಲಾ ಗುಡ್ಡದಲ್ಲಿ ನೂರಕ್ಕೂ ಹೆಚ್ಚು ಮೂಳೆಗಳು ಸಿಕ್ಕಿರುವಂತದ್ದು, ಅದ್ರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ಇನ್ನು ಈ ಮಧ್ಯೆ ಇವೆಲ್ಲ ಕಾರ್ಯಾಚರಣೆಗಳು ಇಲ್ಲಿ ನಡೀತಾ ಇರುವಾಗ್ಲೇನೆ ಪ್ರಣಬ್ ಮೊಹಂತಿ ಅವರು ಒಂದು ಸಭೆಯನ್ನ ನಡೆಸ್ತಾರೆ. ಎಸ್ ಐ ಟಿ ಕಚೇರಿಯಲ್ಲಿ ಸಭೆಯನ್ನ ನಡೆಸ್ತಾರೆ. ಅಲ್ಲಿ ಡಿ I G Anucheth ಮತ್ತು ಆಫೀಸರ್ ಆಗಿರುವಂತಹ ಜಿತೇಂದ್ರ ಕುಮಾರ್ ರವರು, ಎಸ್ ಪಿ ಸೈಮನ್ ರವರು, ಎ ಸಿ ಸ್ಟೆಲ್ಲಾ ವರ್ಗೀಸ್ ರವರು, ಇತರರು ಎಲ್ಲರೂ ಸೇರಿ ಅಲ್ಲಿ ಸಭೆಯನ್ನ ನಡೆಸ್ತಾ ಇರ್ತಾರೆ. ಏನಪ್ಪಾ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಧರ್ಮಸ್ಥಳದಲ್ಲಿ ಆ ಒಂದು ವ್ಯಾಪ್ತಿಯಲ್ಲಿ ಔಟ್ಪೋಸ್ಟ್ ಅಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು, ಅಲ್ಲಿ ಕರ್ತವ್ಯ ನಿರ್ವಹಿಸಿದ ಅಧಿಕಾರಿಗಳ ಒಂದು ಮಾಹಿತಿಯ ಬಗ್ಗೆ ಎಲ್ಲವನ್ನ ವಿಚಾರಿಸಿದ್ರು. ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ ಎಸ್ ಐ ಟಿಯ ಇನ್ಸ್ಪೆಕ್ಟರ್ ಆದ ಸಂಪತ್ ಕುಮಾರ್ ಅವರು ಈಗಾಗಲೇ ಡೀಟೇಲ್ಸ್ ಮತ್ತೆ ಅದ್ರ ಬಗ್ಗೆ ಎಲ್ಲಾ ಮಾಹಿತಿಯನ್ನ ಪಡೆದುಕೊಂಡು ಬಂದಿದ್ದಾರೆ ಆ ಒಂದು ಪೊಲೀಸ್ ಸ್ಟೇಷನ್ ಇಂದ. ನಂತರ ಈ ಹೊಸದಾಗಿ ಬಂದಿರುವಂತ ಮಾಹಿತಿ ಏನಪ್ಪಾ ಅಂತಂದ್ರೆ ಇನ್ನು ಆರು ಜನ ಸಾಕ್ಷಿಗಳು ಇಲ್ಲಿ ಹುಟ್ಟಾಕೊಂಡಿದ್ದಾವೆ. ಯಾರು ಅವರು ಅಂತಂದ್ರೆ ಧರ್ಮಸ್ಥಳದ ಆಸುಪಾಸಿನಲ್ಲಿ ಇರುವಂತವ್ರು. ಅವ್ರು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ ನಾವು ಆರು ಜನನು ಈ ಒಬ್ಬ ಭೀಮಾ ಅನ್ನೋನು ಹೆಣವನ್ನ ಹೂತಾಕೋದನ್ನ, ಶವಗಳನ್ನ ಹೂತಾಕೋದನ್ನ ನಾವು ನೋಡಿದೀವಿ, ನಾವು ಕೂಡ ಸಹಾಯವನ್ನ ಮಾಡಿದ್ದೀವಿ. ಬಹುಶಃ ಅವನಿಗೆ ಏನಾದ್ರೂ ಕನ್ಫ್ಯೂಷನ್ಸ್ ಆಗಿರ್ಬೋದು, ಒಬ್ನೇ ಎಲ್ಲವನ್ನ ಅವನಿಗೆ ಗುರುತಿಸೋದಕ್ಕೆ ತುಂಬಾ ತೊಂದರೆ ಆಗ್ತಿರ್ಬೋದು. ಅಷ್ಟೇ ಅಲ್ಲದೆ ನಾವು ಕೂಡ ನಿಮ್ ಜೊತೆ ಬಂದು ಸಹಕಾರ ಮಾಡ್ತೀವಿ, ಯಾಕಂದ್ರೆ ಭೀಮನಿಗೆ ಕೆಲವುದು ಜಾಗಗಳು ನೆನಪಿಲ್ಲದೆ ಇರ್ಬೋದು ಅಥವಾ ಅವನಿಗೆ ಕನ್ಫ್ಯೂಷನ್ಸ್ ಆಗ್ತಿರ್ಬೋದು, ಅಲ್ಲಿ ಲ್ಯಾಂಡ್ ಸ್ಲೈಡ್ಸ್ ಆಗಿರೋದ್ರಿಂದ ನಾವು ಕರೆಕ್ಟಾಗಿ ನಾವು ಕೂಡ ಸಹಾಯ ಮಾಡ್ತೀವಿ, ನಮ್ಮನ್ನು ಕೂಡ ನಿಮ್ ಜೊತೆ ಕರ್ಕೊಂಡು ಹೋಗಿ, ನಿಮ್ಮ ತಂಡದ ಜೊತೆ ನಮ್ಮನ್ನು ಕೂಡ ನೀವು ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನಾವು ಕೂಡ ಇದಕ್ಕೆ ಸಹಾಯಕಾರಿಯಾಗಿರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಎಸ್ ಐ ಟಿ ತಂಡ ಅವರನ್ನ ತನಿಖೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವ್ರು ಹೇಳಿದ ತಕ್ಷಣ ಅವ್ರನ್ನ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಅಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನೆಲ್ಲ ಮಾಡ್ಬೇಕಾಗಿ ಬರುತ್ತೆ. ಅವ್ರು ಹೇಳಿದ ತಕ್ಷಣ ಅವ್ರು ಹೇಳ್ತಿರೋದೆಲ್ಲ ಸತ್ಯ ಅಂತ ನಂಬೋದು ಬಹಳ ಕಷ್ಟ ಆಗುತ್ತೆ. ಇವರು ಯಾವುದೇ ಒಂದು ರೀತಿಯ ಷಡ್ಯಂತರ ಕೂಡ ಮಾಡ್ತಾ ಇದ್ದಾರೆ ಅನ್ನುವಂತಹ ಅನುಮಾನಗಳು ಇಲ್ಲಿ ವ್ಯಕ್ತ ಆಗ್ತಿದೆ. ಪ್ರತಿಯೊಂದು ತನಿಖೆ ಆದ್ಮೇಲೆನೆ ಇವ್ರನ್ನ ಸೇರ್ಸ್ಕೊಳ್ಳಲಾಗುತ್ತೆ, ಅಷ್ಟು ಸುಲಭವಾಗಿ ಇವ್ರನ್ನ ತೆಗೆದುಕೊಳ್ಳಕ್ ಆಗೋದಿಲ್ಲ. ಆದ್ರೆ ಜಯಂತಿ ಅನ್ನುವರು ಏನ್ ಬಂದಿದ್ರು, ಈ ಒಂದು ಹದಿನೈದು ಹದಿನಾಲ್ಕು ವರ್ಷದ ಒಂದು ಬಾಲಕಿಯ ಒಂದು ಶವ ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ಸ್ವಲ್ಪ ಒಂದು ಐನೂರು ಮೀಟರ್ ದೂರದಲ್ಲಿ ಹೂತಾಕಿದ್ನ ನಾನು ನೋಡಿದೀನಿ, ಅರ್ಧ ಬರ್ಧ ಕೊಳೆತ ಸ್ಥಿತಿಯಲ್ಲಿತ್ತು, ಶಾಲೆಯ ಸಮವಸ್ತ್ರದಲ್ಲಿದ್ಲು ಅಂತೆಲ್ಲ ಹೇಳಿದ್ರು. ಅವ್ರದ್ದು ಕೂಡ ಒಂದು ದೂರು ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆ ಏನಿದೆ ಅಲ್ಲಿ ದೂರು ದಾಖಲಾಗಿದೆ, ಅವ್ರದ್ದು ಕೂಡ ತನಿಖೆ ಮುಂದುವರಿತಾ ಇದೆ. ಹಿರಿ ಕೀರ್ತಿ ಅವರು ಕೂಡ ಎಸ್ ಐ ಟಿ ಕಚೇರಿಗೆ ದೂರನ್ನ ನೀಡಿದ್ರು. ಅಲ್ಲಿ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಅವ್ರು ಇವರ ವಿರೋಧವಾಗಿ ಒಂದು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಇದು ಕೂಡ ಇವತ್ತಿನ ಒಂದು ಹೊಸ ಮಾಹಿತಿ. ಇದು ಕೇಸ್ ಹಳ್ಳ ಹಿಡಿದೇ ಇರೋ ರೀತಿ ನ್ಯಾಯ ಸಿಗದೆ ಹೋದ್ರೆ, ಒಂದ್ ವೇಳೆ ಈ ಒಂದು ಎಸ್ ಐ ಟಿ ತಂಡ ಕೂಡ ಇದಕ್ಕೆ ನ್ಯಾಯ ಒದಗಿಸ್ಕೊಡದೆ ಹೋದ್ರೆ, ಕೋರ್ಟ್ ಅನ್ನೋದು ಕಾಮನ್, ಅಲ್ಲಿ ನ್ಯಾಯ ನ್ಯಾಯದ ಪರ ನಮ್ಗೆ ಕೊಡುವಂತ ಪ್ರೂಫ್ಸ್ ಅದನ್ನ ನೋಡ್ಕೊಂಡು ಒಂದು ಶಿಕ್ಷೆಯನ್ನ ಕೊಡ್ತಾರೆ. ಆದ್ರೆ ಅಲ್ಲಿ ತಪ್ಪಿಸ್ಕೊಳ್ಬಿಡ್ಬೋದು. ಆದ್ರೆ ಜನರ ಒಂದು ನ್ಯಾಯಾಲಯ ಏನಿದೆ, ಮನಸ್ಸಾಕ್ಷಿ, ಅವರ ಮನಸ್ಸಿಗೆ ಸಂಬಂಧಪಟ್ಟಂತಹ ನ್ಯಾಯಾಲಯದಲ್ಲಿ ಖಂಡಿತವಾಗ್ಲೂ ಅಲ್ಲಿ ಕ್ಷಮೆ ಇರೋದಿಲ್ಲ. ಯಾಕಂದ್ರೆ ನಮ್ಮ ಹತ್ರ ತಪ್ಪಿಸ್ಕೊಂಡ್ರು, ಜನರ ಹತ್ರ ತಪ್ಪಿಸ್ಕೊಂಡ್ರು, ಕೋರ್ಟ್ನಲ್ಲಿ ತಪ್ಪಿಸ್ಕೊಂಡ್ರು ದೇವರ ಬಳಿ ಒಂದು ಉತ್ತರವನ್ನ ಕೊಡ್ಲೇಬೇಕಾಗತ್ತೆ. ನಿಮ್ಮ ಮನಸ್ಸಾಕ್ಷಿಗೆ ಅದು ಗೊತ್ತಿದ್ರೆ ಸಾಕು. ಸೊ ಹಾಗೆ ದೇವರ ಕೈಯಲ್ಲಿ ಶಿಕ್ಷೆ ಅಂತೂ ಖಂಡಿತ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಆ ಶ್ರೀ ಮಂಜುನಾಥ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಿಜವಾಗ್ಲೂ ಅಲ್ಲಿ ಆಗಿರುವಂಥ ಎಲ್ಲಾ ಕ್ರೌರ್ಯಗಳಿಗೂ ಆ ಶ್ರೀ ಮಂಜುನಾಥ, ಶ್ರೀ ಅಣ್ಣಪ್ಪ ಸ್ವಾಮಿ ದಯವಿಟ್ಟು ಎಲ್ಲರಿಗೂ ನ್ಯಾಯವನ್ನು ಒದಗಿಸ್ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ನರಬಲಿಯ ಒಂದು ಶಂಕೆಯ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ.